ಧರ್ಮಸ್ಥಳದ ಅವಿತಿಟ್ಟ ಅಪರಾಧಗಳು ಹೊರಬರುತ್ತಾ ಧರ್ಮಸ್ಥಳ ಗ್ರಾಮದ ಸುತ್ತಮುತ್ತ ನೂರಕ್ಕೂ ಅಧಿಕ ಶವಗಳನ್ನು ಹೂತು ಹಾಕಿದ್ದೇನೆ ಎಂದು ಪೊಲೀಸರ ಮುಂದೆ ಹೇಳಿಕೆ ನೀಡಿದ್ದ ಕಾರ್ಮಿಕ ತಮ್ಮ ನ್ಯಾಯವಾದಿಗಳ ಸಮ್ಮುಖದಲ್ಲಿ ನ್ಯಾಯಾಧೀಶರ ಮುಂದೆ ಹಾಜರಾಗಿದ್ದಾನೆ ಕೃತ್ಯ ಎಸಗಿರುವ ಕುರಿತು ಸಾಕ್ಷಿ ಸಮೇತವಾಗಿ ನ್ಯಾಯಾಲಯಕ್ಕೆ ಆಗಮಿಸಿ ನ್ಯಾಯಾಧೀಶರ ಮುಂದೆ ಹಾಜರಾಗಿ ಹೇಳಿಕೆ ನೀಡಿದ್ದಾನೆ ಈ ವ್ಯಕ್ತಿ ಬೆಳ್ತಂಗಡಿ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಮತ್ತು ಪ್ರಥಮ ದರ್ಜೆ ನ್ಯಾಯಿಕ ದಂಡಾಧಿಕಾರಿ ಮುಂದೆ ಹೇಳಿಕೆ ನೀಡಿದ್ದಾರೆ ಕಾರಿನಲ್ಲಿ ಸಂಪೂರ್ಣ ಮುಸುಕುದಾರಿಯಾಗಿ ನ್ಯಾಯಾಲಯಕ್ಕೆ ವಕೀಲರೊಂದಿಗೆ ಹಾಜರಾಗಿದ್ದಾನೆ ಎರಡು ವಾರದಿಂದ ಏನು ಪೊಲೀಸ್ ಕಂಪ್ಲೇಂಟ್ ಆಗಿತ್ತು ನಿನ್ನೆ ಸಂಜೆ ವೇಳೆಯಲ್ಲಿ ಅವರಿಗೆ ಪೊಲೀಸ್ ಪ್ರೊಟೆಕ್ಷನ್ ಮಂಜೂರಾಗಿತ್ತು ಇಲ್ಲಿನ ಕಮಿಟಿ ಏನಿದೆ ಅವರು ಪರಿಗಣಿಸಿ ಅವರಿಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಡಬೇಕು ಅಂತೇಳಿ ಸ್ಯಾಂಕ್ಷನ್ ಮಾಡೋದು ಇವತ್ತು ಒನ್ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಂದರೆ ಮ್ಯಾಜಿಸ್ಟ್ರೇಟ್ ಎದುರು ಸ್ಟೇಟ್ಮೆಂಟ್ ದಾಖಲಿಸ್ಕೊಳ್ಳೋಕ್ಕೆ ಇವತ್ತು ಅನುಮತಿ ಕೊಟ್ಟಿದ್ದು ಸೊ ಅದಕ್ಕೋಸ್ಕರ ನಾಲ್ಕು ಗಂಟೆಗೆ ಬಂದಿದ್ವಿ ನಾಲ್ಕು ನಾಲ್ಕೂವರೆಗೆ ಬಂದು ಒನ್ ಅವರ್ ಪ್ರಕ್ರಿಯೆ ನಡೀತು ನಾವು ಮ್ಯಾಜಿಸ್ಟ್ರೇಟ್ ಅವ್ರನ್ನ ಕೇಳಿದ್ವಿ ವಕೀಲರಾದರೂ ಇರೋಕೆ ಬಿಡಿ ಬಿಕಾಸ್ ಅವರೇನು ಅಕ್ಯೂಸ್ಡ್ ಅಲ್ಲ ವಿಟ್ನೆಸ್ ಆಗಿ ಬಂದಿರೋದು ಸೊ ಬಟ್ ಪ್ರೊಸೀಜರ್ ಅಲೋ ಮಾಡಲ್ಲ ಅಂತೇಳಿ ಅವರು ಏಕಾಂತವಾಗಿ ಪ್ರಶ್ನೆ ಕೇಳಿ ಸ್ಟೇಟ್ಮೆಂಟ್ ದಾಖಲು ಮಾಡಿದ್ದಾರೆ ಸೊ ಸದ್ಯಕ್ಕೆ ಅಷ್ಟಾಗಿದೆ ಏನು ಕಂಪ್ಲೇಂಟಲ್ಲಿ ಸ್ಕೆಲೆಟನ್ ಅಥವಾ ಕಲೆವಾರಿ ಏನಿತ್ತು ಅಂತ ಹೇಳಿದ್ದಾರೆ ಅದು ಈಗ ಹ್ಯಾಂಡ್ ಓವರ್ ಮಾಡೋ ಪ್ರಕ್ರಿಯೆ ನಡೀತಾ ಇದೆ ಫೋರೆನ್ಸಿಕ್ ಡಿಪಾರ್ಟ್ಮೆಂಟ್ ಅವರು ಬಂದಿದ್ದಾರೆ ಈಗ ಮಹಾಜರ್ ಮಾಡ್ತಾ ಇದ್ದಾರೆ ಇಷ್ಟು ಇಲ್ಲಿವರೆಗೂ ಆಗಿರೋ ಬೆಳವಣಿಗೆ ಸರ್ ಊತಾಕಿರುವಂಥ ಬಾಡಿಗೆ ಅವ್ರು ಇವಾಗಲೂ ತೋರ್ಸೋಕ್ ರೆಡಿ ಇದ್ದಾರೆ ಸೊ ಅವರು ಮತ್ತೆ ಪೊಲೀಸ್ ಅವರು ಯಾವ ತರ ನೆಕ್ಸ್ಟ್ ಇನ್ವೆಸ್ಟಿಗೇಷನ್ ತಗೊಂಡೋಗ್ತಾರೆ ನಾವು ರೆಡಿ ಇದೀವಿ ಬಟ್ ಊತಾಗಿರ ಬಾಡಿನ ತೆಗಿಯುವ ಇವತ್ತು ರೆಡಿ ಇದ್ದೀವಿ ಸೊ ಆದಷ್ಟು ಬೇಗ ಆದ್ರೆ ಒಳ್ಳೇದು ಅದನ್ನ ನಾವು ಪೊಲೀಸ್ ಹತ್ರ ಮನವಿ ಮಾಡ್ಕೊತಾ ಇರೋದು ಬಿಕಾಸ್ ಸಾಕ್ಷಿ ನಾಶ ಆಗ್ಬಾರ್ದು ಇಷ್ಟಾಗಿದೆ ಸದ್ಯಕ್ಕೆ ಈಗ ವಿಟ್ನೆಸ್ ಎಲ್ಲಿ ಕೊಂಡು ಹೋಗ್ತಾರೆ ಅಂತೇಳಿ ಕಸ್ಟಡಿಯಲ್ಲಿ ಇಲ್ಲ ಇಲ್ಲ ವಿಟ್ನೆಸ್ ಮಾಡಿಲ್ಲ ನಮ್ ಜೊತೆ ಜೊತೆ ಆರೋಪಿ ಅದು ಸ್ಟೇಟ್ಮೆಂಟ್ ನೋಡಿದ್ರೆ ಗೊತ್ತಾಗುತ್ತೆ ಯಾಕಂದ್ರೆ ಸ್ಟೇಟ್ಮೆಂಟು ಪ್ರೊಸೀಜರ್ ಪ್ರಕಾರ ಲಾಯರ್ ಕೊಡಲ್ಲ ಸದ್ಯಕ್ಕೆ ಬರೀ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಹತ್ರ ಮಾತ್ರ ಇರುತ್ತೆ ಸೊ ಸ್ಟೇಟ್ಮೆಂಟ್ ಅಲ್ಲಿ ಗೊತ್ತಾಗುತ್ತೆ ಇಲ್ಲ ಸರ್ ಈಗ ಸದ್ಯಕ್ಕೆ ಯಾರು ಅಯ್ಯೋ ಇದಾರೆ ಅವರೇ ಮಾಡ್ತಾ ಇದಾರೆ ಸರ್ ನಾವೇನಾದ್ರೆ ನೆಕ್ಸ್ಟ್ ಪೊಲೀಸರನ್ನ ಕೇಳ್ಬೇಕು ಸರ್ ನಾವು ಸದ್ಯಕ್ಕೆ ನಾವು ಬಾಡಿಗಳ್ನ ತೆಗಿಯೋಕ್ಕೆ ಮಾಡೋದಕ್ಕೆ ಮಾಡೋಕೆ ರಿಕ್ವೆಸ್ಟ್ ಮಾಡ್ಕೊತಾನೆ ಇದ್ದೀವಿ ಆದಷ್ಟು ಬೇಗ ಅದು ಆದ್ರೂ ಒಳ್ಳೇದು ಇದಕ್ಕೆ ಕಮಿಟಿ ರಚನೆ ಮಾಡಿದ್ದಾರೆ ಸರ್ ಬೇರೆ ಗೊತ್ತಿಲ್ಲ ಸರ್ ಇಲ್ಲ ಎಲ್ಲ ನೋಡಿದ ನೋಡಿದಯ್ಯೋ ನೋಡ್ತೀವಿ ಇಷ್ಟು ಡಿಲೇ ಯಾಕೆ ಅಂತೇಳಿ ಸರ್ ವಿಟ್ನೆಸ್ ಪ್ರೊಟೆಕ್ಷನ್ ಕೊಡೋಕೆ ತುಂಬಾ ಡಿಲೇ ಆಯ್ತು ಅನ್ನುವಂತ ವಿಚಾರದಲ್ಲಿ ಪ್ರಶ್ನೆ ಕೂಡ ಬಂದಿತ್ತು ಅದು ಅವ್ರು ಕೇಳ್ಬೇಕು ಸರ್ ಅವ್ರನ್ನ ಬಿಕಾಸ್ ನಾವು ಕಥ್ ಫಾಲೋ ಅಪ್ ಮಾಡ್ತಾ ಇದೀವಿ ಬಿಕಾಸ್ ನಾವು ಎಲ್ಲ ಪ್ರೊಸೀಜರ್ ಅಲ್ಲಿ ಮಾಡ್ತಾ ಇರೋದು ಸೊ ಆಲ್ಮೋಸ್ಟ್ ಎರಡು ವಾರ ಆಗಿದೆ ಬಟ್ ಅದ ಅವ್ರನ್ನೇ ಕೇಳಬೇಕು ಕಮ್ಯುನಿಕೇಶನ್ ಆರೋಪಿ ಅಥವಾ ಸರ್ ಅದ್ರ ಬಗ್ಗೆ ನಾನು ಎಷ್ಟು ಮಾತಾಡೋಕ್ಕಾಗಲ್ಲ ಯಾಕಂದ್ರೆ ಅವ್ರದು ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಲ್ಲಿ ಇದ್ದಾರೆ ಈಗ ಅವರು ಸೊ ಅವ್ರು ಐಟಿ ಡಿಸ್ಕ್ಲೋಸ್ ಮಾಡೋದಾಗ್ಲಿ ಇನ್ನೊಂದು ಮಾತಾಡೋದಾಗ್ಲಿ ಇದು ಧರ್ಮಸ್ಥಳದಲ್ಲಿ ಏನೆಲ್ಲ ಪ್ರಕರಣ ನಡೆದಿದೆ ಸರ್ ಅದನ್ನು ಮುಚ್ಚಾಕುವಂತ ಪ್ರಯತ್ನವನ್ನೆಲ್ಲ ನಡೆದಿದೆ ಸೊ ಇವರಿಗೆ ಯಾವ ರೀತಿ ಸೆಕ್ಯೂರಿಟಿ ಬೇಕು ಇದನ್ನು ಕೂಡ ಬೇರೆ ರೀತಿಯಾಗಿ ಕೊಂಡಿಲ್ಲ ಸರ್ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಕಾಯ್ದೆ ಅಡಿ ಏನು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇಶ್ಯೂ ಮಾಡಿದೆ ಆ ಗೈಡ್ಲೈನ್ಸ್ ಪ್ರಕಾರ ಪೊಲೀಸ್ ಅವರು ಕೊಡ್ತಾರೆ ಸೆಕ್ಯೂರಿಟಿ ಸೊ ನಮ್ಗೆ ಅದ್ರ ಬಿಟ್ಟು ಡೋಂಟ್ ಇರೋ ಟು ಕಮೆಂಟ್ ಅನ್ಲೆಸ್ ನೆಕ್ಸ್ಟ್ ಎಕ್ಸಿಬಿಷನ್ ಆಗುತ್ತೆ